ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ಎಂದರೆ ನಮ್ಮ ಭಾರತವನ್ನು.
ನಾವು ಜಲ್ದಿ ಗ್ಯಾಸಲಿಂದ ಗ್ಯಾಸ್
ದೂರದರ್ಶನದೊಂದಿಗೆ ಫಲಾನುಭವಿ ಜಯಶ್ರೀ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸೌಲಭ್ಯ ಪಡೆದುಕೊಂಡಿದ್ದು, ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡಲು ಸಹಕಾರಿಯಾಗಿದೆ ಎಂದರು.
ಈ ಗ್ಯಾಸ್ ಒಲೆಲಿಂದ ಟೈಮನೇ ಇಲ್ಲ ರೀ. ಜಲ್ದಿ ಅರ್ಜೆಂಟ್ ಅಡುಗೆ ಮಾಡ್ಬೋದು, ಅರ್ಜೆಂಟ್ ಹೋಗ್ಬೋದು ರೀ, ಅರ್ಜೆಂಟ್ ಕಾಫಿ ಗೀಫಿ ಏನಾರ ಮಾಡ್ಬೋದು ರೀ.
ಅದರಿಂದ ಕಣ್ಣು ಉರಿ, ಅದರಿಂದ ಕಣ್ಣು ಉರಿ, ಹೊಗೆ
ಅದರಿಂದ ಕಣ್ಣಿಗೆ ಎಫೆಕ್ಟ್ ಆಗ್ತಿತ್ತು ರೀ. ಅದೂ ಇಲ್ಲ ರೀ. ಈಗ ಚೆನ್ನಾಗಿ ಆಯ್ತು ರೀ. ಎಲ್ಲ ಮಕ್ಕಳಿಗೂ ಯಜಮಾನ್ರಿಗೂ ಎಲ್ಲರಿಗೂ ಚೆನ್ನಾಗಿ ಆಗೈತೆ ರೀ, ಅನುಕೂಲ ಆಗೈತಿ.
ಅನುಕೂಲವಾಗಿದೆ.
ನಾನ್ನೂರ ನಲ್ವತ್ತ್ಮೂರು ರೂಪಾಯಿ
ಮತ್ತೋರ್ವ ಫಲಾನುಭವಿ ಮಲ್ಲಿಕಾರ್ಜುನ್, ಜೀವನ ಜ್ಯೋತಿ ಭೀಮಾ ಯೋಜನೆಯಡಿ ತಮ್ಮ ಸಹೋದರಿ ನೋಂದಾಯಿಸಿಕೊಂಡಿದ್ದರು.
ಪಾಲಿಸಿ ಮಾಡಿಸಿದ್ರು. ಹಂಗಾಗಿ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸಿಂದು ಹದಿನೈದು ದಿನದಲ್ಲಿ ಬ್ಯಾಂಕ್ನವ್ರು ಡೆತ್ ಸರ್ಟಿಫಿಕೇಟ್ ತಂದು ಕೊಡ್ರಿ ಅಂತ ಹೇಳಿದ್ರು.
ಅವರ ಮರಣಾನಂತರ ಎರಡು ಲಕ್ಷ ರೂಪಾಯಿ ಜೀವ ವಿಮೆ ದೊರೆತಿದೆ ಎಂದರು.
ಅದೇ ಪ್ರಕಾರ ನಾವು ಡೆತ್ ಸರ್ಟಿಫಿಕೇಟ್ ತಂದು ಕೊಟ್ಟ ಮೇಲೆ ಹದಿನೈದು ದಿನದಲ್ಲಿ ನಮಗೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ಬ್ಯಾಂಕ್ನವ್ರು ಕೊಟ್ಟರು. ಹಂಗಾಗಿ ಈಗ ನಮ್ಮ ಕುಟುಂಬದ ನಮ್ಮ ಜೀವನಕ್ಕೆ ಭಾಳ ಅನುಕೂಲ ಆಗುತ್ತೆ. ಇನ್ನು ಮುಂದೆ ಯಾರಾದರೂ ಮಾಡಿಸೋರಿದ್ರೆ ಈ ಭೀಮಾ ಜೋ ಇದು ಯೋಜನೆಯಲ್ಲಿ ಪಾಲಿಸಿ ಮಾಡಿಸಿದ್ರೆ ಒಳ್ಳೇದಂತ ನನಗೆ ಅನಿಸ್ತೈತೆ.
ನಮಗೆ ಮೂರು ತಿಂಗಳು ಒಂದು ಬಾರಿ, ನಾಲ್ಕು ತಿಂಗಳು ಒಂದು ಬಾರಿ ಎರಡು ಸಾವಿರ ರೂಪಾಯಿ ಮೂರು ಬರ್ತದೆ.
ಸಣ್ಣಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ಕೇಂದ್ರ ಸರ್ಕಾರ ಸಹಾಯಧನ ನೀಡುತ್ತಿರುವುದರಿಂದ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಈಗ ಏನು ಆತನ ಕಡೆಯಿಂದ ಏನು ತೊಂದರೆ ಇಲ್ಲ. ನಾವು ಬರೀ ಕರೆಕ್ಟ್ ನಮ್ಮ ಅಕೌಂಟಿಗೆ ಬರ್ತದೆ. ಮೊದಲು ಎರಡೆರಡು ಸಾವಿರ ಬೀಳ್ತಿದ್ರಿ. ಮೊದಲು ಏನು ಹಿಂದಕ್ಕೆ ಚೆಕ್ ಮುಖಾಂತರ ನಮ್ಗೆ ಏನು ಸಿಗ್ದಿಲ್ಲ. ಅಕೌಂಟ್ ಮಾಡಿದ್ದು, ಒಂದು ಆಧಾರ್ ಕಾರ್ಡ್ ಮಾಡಿದ್ದು ಭಾಳ ನಮಗೆ ರೈತರಿಗೆ ಭಾಳ ಉಪಯೋಗ ಆಗಿದೆ. ಅದೊಂದು ಮಾತ್ರ ಚಲೋ ಮಾಡಿದ್ದಾನೆ. ಇವು ಎರಡೆರಡು ಸಾವಿರ ರೂಪಾಯಿ ನಮಗೆ ಬೀಜಕ್ಕಂತ ಹಾಕಿದ್ದಾನೆ, ಎಲ್ಲ ಕರೆಕ್ಟ್ ಬರ್ತದೆ ನಮಗೆ. ಆತನ ಕಡೆಲಿಂದ ಏನು ತೊಂದರೆ ಇಲ್ಲ. ಸ್ವಲ್ಪ ಇಬ್ಬಂದಿ ಬಿಡ್ತಿದ್ದೇವೆ, ಇಲ್ಲ ಅಂದ್ರೆ ಏನ ಏನು ನಮಗೇನು ಇದ್ದಿಲ್ಲ. ಹತ್ತಿ ರೇಟೇ ಎಲ್ಲ ಇದಾಗಿಬಿಟ್ಟದ್ರಿ ಈ ವರ್ಷ. ಬೆಲೆ ಸಾಲ ತಗೊಂಡಿದ್ದು ಹೆಂಗೆ ಕಟ್ಟಬೇಕು ಹೆಂಗಿಲ್ಲ ಅಂಬೋದೊಂದು ಇದಾಗ್ಯದ್ರಿ ನಮಗೆ.
ಉಚಿತ
ಹುಲಿಗಮ್ಮ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಪಡೆದುಕೊಂಡಿದ್ದು, ಸೌದೆಗಾಗಿ ಅಲೆದಾಡುವುದು ತಪ್ಪಿದೆ ಎಂದು ಹೇಳಿದ್ದಾರೆ.
ಕಟ್ಟಿಗೆ ಅವು ಇವು ಅಂತ ತರಕಂತ ಹೋಗ್ತಾ ತ್ರಾಸ ಆಗ್ತಿತ್ತು ರೀ ಸರ್. ಹಂಗಾಗಿ ಈಗ ಅದು ಬಂದಾಗ್ಲಿಂದ ನಮ್ಗೆ ಏನು ತೊಂದರೆ ಇಲ್ಲ ರೀ ಸರ್. ನಮ್ಗೆ ಒಳ್ಳೆ ರೀತಿಲೆಲ್ಲ ಅನುಕೂಲ ಆಗ್ಯದ ರೀ ಸರ್. ಅವಾಗ ನಮ್ಗೆ ಭಾಳ ತ್ರಾಸ ಆಗ್ತಿತ್ತು ಸರ್, ಕಟ್ಟಿಗೆ ಅದು ಇದು ಅಂತಂತಂದು ನಮ್ಗೆ ನಮ್ಮ ಆಮೇಲೆ ನಮ್ಗೆ ಹೊಗೆ ಹೊಗೆ ಕಣ್ಣುರಿಯೋದು, ಆಮೇಲೆ ನಮ್ಗೆ ಭಾಳ ತ್ರಾಸ ಆಗ್ತಿತ್ತು ಸರ್. ಈಗ ಅದರಿಂದ ನಮ್ಗೆ ಏನಿಲ್ಲ ಸರ್, ಎಲ್ಲ ಚೆನ್ನಾಗಿ ಆಗ್ತದೆ ರೀ ಸರ್.
ಏನು ಉಚಿತ ಕೊಟ್ರಮ್ಮ, ಸಬ್ಸಿಡಿ ಸಿಗುತ್ತದ?
ಹಾಂ, ಮುನ್ನೂರು ರೂಪಾಯಿ ಕೊಡ್ತಾರೆ ಸರ್, ಉಚಿತ ಕೊಡ್ತಾರೆ ಸರ್. ಒಂದು ನಾವು ಗ್ಯಾಸ್ ಇಳಿಸಿದ್ರೆ ಮುನ್ನೂರು ರೂಪಾಯಿ ಕೊಡ್ತಾರೆ sir.
K C C
State Bank of ಇಂಡಿಯಾದ ವ್ಯವಸ್ಥಾಪಕ ಸಾಂಬಾ ಶಿವರಾಮ್, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳಡಿ ಫಲಾನುಭವಿಗಳು ಕಡಿಮೆ ಮತ್ತು ಶೂನ್ಯ ಬಡ್ಡಿದರದಲ್ಲಿ ಸಾಲ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು.
ಯಾವುದೇ ಬ್ಯಾಂಕ್ನಲ್ಲಿ ಖಾತೆ ಅಂದ್ರೆ ಅವರು ವರ್ಷಕ್ಕೊಂದು ಇಪ್ಪತ್ತು ರೂಪಾಯಿಯನ್ನು ತಮ್ಮ ಇನ್ಸೂರೆನ್ಸ್ ಮಾಡಿಸಿದ್ರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಯಾವುದೇ ಕಾರಣಕ್ಕೆ ಅನಾಹುತ ಆದಾಗ, ಅಂದ್ರೆ ಯಾವುದೇ ತರ ಆಕ್ಸಿಡೆಂಟಲ್ ಇನ್ಸೂರ್ ಆಕ್ಸಿಡೆಂಟ್ ನಲ್ಲಿ ಅನಾಹುತ ಡೆತ್ ಆಗಿದೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಆ ಎರಡು ಎರಡು ಲಕ್ಷ ರೂಪಾಯಿ ನಾಮಿನಿ ಅಂದ್ರೆ ಕುಟುಂಬದವರಿಗೆ ಆ ಅದನ್ನ ಇದು ಕೊಡ್ತಾ ಇದ್ದಾರೆ.